ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು SAKSHI TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
SAKSHI TV KANNADA, ಬದಲಾವಣೆಯತ್ತ ನಮ್ಮ ಚಿತ್ತ.
ಎಸ್, ಇವತ್ತು ಕಾರ್ಮಿಕರು ಕೂಡ ಕರ್ನಾಟಕ ಬಂದ್ ಅಂತ ಕರೆ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಭಾರತ್ ಬಂದ್ ಅಂತ ಕರೆ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಕಾರ್ಮಿಕರ ಸಂಘಟನೆಗಳು ಕೂಡ ಇವತ್ತು ಒಂದು ಪ್ರತಿಭಟನೆ ನಡೆಸ್ತಿದೆ. ಆ ಪ್ರತಿಭಟನೆ ಕೂಡ ಯಾವ ರೀತಿ ನಡೀತಿದೆ, ಅದರಲ್ಲೂ ಕೂಡ ನಿರಂತರವಾಗಿ ನಡೀತಿದೆ. ಈ ಒಂದು ದಿನನಿತ್ಯ ಚಟುವಟಿಕೆ ಏನು ನಡೀತಿದೆ ಅದು ಕೂಡ ನಡೀತಾ ಇದೆ. ಇಲ್ಲಿ ವಾಹನಗಳು ಕೂಡ ಓಡಾಡ್ತಾ ಇದೆ. ಯಾವ ರೀತಿ ಈ ಒಂದು ನಮ್ಮ ಸಾರ್ವಜನಿಕರು ಈ ಒಂದು ಪ್ರತಿಕ್ರಿಯೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಈ ಒಂದು ಕಾರ್ಮಿಕರ ಸಂಘಟನೆಗೆ ಅವರ ಒತ್ತು ಹೇಗಿದೆ ಏನೋ ಕೇಳೋಣ ಬನ್ನಿ. ನಮಸ್ಕಾರ ಸರ್, ಹೇಳಿ ಯಾವ ರೀತಿ ಬಂದ್ ಆಗ್ತಿದೆ, ಅದು ಕಾರ್ಮಿಕರ ಸಂಘಟನೆಗಳಿಗೆ ನಿಮ್ಮ ಏನು ಒತ್ತೇನಿದೆ?
ನಮ್ದೇನಿಲ್ಲ ಸರ್, ಬಂದ್ ಮಾಡಲಿ, ನಮ್ದು ದುಡಿಮೆ ಎಲ್ಲ ಹಾಳಾಗ್ಬಿಡ್ತು. ಯಾವ್ದು ನಾ ಇವತ್ತು ನಾಳೆ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ನಮಗೆ.
2 ದಿವಸ ಬಂದ್ ಮಾಡಿರೋದಕ್ಕೆ ತುಂಬಾ ತೊಂದರೆ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಬೆಂಬಲ ಇದೆಯಾ ನಿಮ್ಗೆ?
ಬೆಂಬಲ ಇದೆ ಸರ್, ಅಂದರೆ ನಮ್ಮ ಕಷ್ಟ ಎಲ್ಲ ಯಾರು ಕೇಳೋದು ಹೇಳ್ರಿ.
ನಮ್ ಕಷ್ಟ ಎಲ್ಲ ಯಾರು ಕೇಳ ಸರ್, ಬೆಂಬಲ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, PB road ಬಳಿ ಆಟೋ ಚಾಲಕರು ಕೂಡ ನನ್ನ ಜೊತೆಗಿದ್ದಾರೆ. ಅದರಲ್ಲೂ ಕೂಡ 2 ದಿನಗಳ ಬಂದ್ ಅನ್ನು ಕೂಡ ಘೋಷಿಸಿದ್ದಾರೆ. ಅದರಲ್ಲೂ ಕಾರ್ಮಿಕರ ಬಂದ್ ಕೂಡ ಬಗ್ಗೆ ಏನೇನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ನಮಸ್ಕಾರ, ಹೇಳಿ ಯಾವ ರೀತಿ ಬಂದ್ ಬಗ್ಗೆ ಏನ್ ಹೇಳ್ತೀರಾ?
ನಮಸ್ಕಾರ. ಬಂದ್ ಬಗ್ಗೆ ಅಂದರೆ ಏನೂ ಇಲ್ಲ ಸರ್, ಯಾಕಂದರೆ ದಿನ ದುಡಿಯೋರ ಬಗ್ಗೆ ಈ ಬಂದ್ ವೇಸ್ಟ್, ಇದು ಬಂದ್ ಮಾಡಿರೋದು. ಯಾಕಂದರೆ ಏನು ಬಂದ್ ಅಂದ್ರೂ ಎಲ್ಲ ರೇಟು ಕಮ್ಮಿ ಇದೆ, ಪೆಟ್ರೋಲ್ ಬೆಲೆನೂ ಇಳಿಕೆ ಆಗಿದೆ. ಇವಾಗ ನೆಕ್ಸ್ಟ್ ನವಂಬರಿಗೇನೋ GSTಗೆ ಸೇರಿಸ್ತಾರೆ ಪೆಟ್ರೋಲಿಂದು, ಅವಾಗ ಮತ್ತೆ ಕಮ್ಮಿ ಆಗುತ್ತೆ, ಇನ್ನು 40 ರೂಪಾಯಿ ಏನೋ ಆಗುತ್ತೆ ಲೀಟ್ರು. ಇವಾಗ ಬಂದ್ ಮಾಡಿರೋದು ವೇಸ್ಟ್, ಇದು ಏನು ಯೂಸ್ ಇಲ್ಲ ಅಂತೇಳಿ.
ಒಟ್ಟಾರೆ ಇವರು ಹೇಳ್ತಿದ್ದಾರೆ ವೀಕ್ಷಕರೇ, ಬಂದ್ ಮಾಡಿದ್ದು ತಪ್ಪು ಅಂತ ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲೂ 2 ದಿವಸ ಬಂದ್ ಮಾಡಿರೋದಕ್ಕೆ ನಮ್ಗೆಲ್ಲ ಕೂಡ ತೊಂದರೆ ಕೂಡ ಆಗ್ತಾ ಇದೆ ಅಂತ ಕೂಡ ವ್ಯಕ್ತಪಡಿಸ್ತಿದ್ದಾರಲ್ವಾ?
ಹಾಂ,
2 ದಿವಸಗಳ ತೊಂದರೆ ಆಗ್ತಿದೆ. ಅದರಲ್ಲೂ ಶಾಲೆ ಕಾಲೇಜ್ ಕೂಡ ರಜೆ ಘೋಷಿಸಿದ್ದಾರೆ.
ರಜಾ ಇದೆ. ಆಮೇಲೆ ಏನಂದರೆ ಇವಾಗ ದಿನ ದುಡಿಯೋರಿಗೆ ಭಾರಿ ಪ್ರಾಬ್ಲಮ್ ಇದು, ಹಂಗಾಗಿ ಹೇಳ್ತಿದ್ದೆ.
ಅದರಲ್ಲೂ ನಮ್ಮ ದಾವಣಗೆರೆ ಬಿಗ್ ಬಜಾರ್ ಕೂಡ ಓಪನ್ ಇದೆ. ಇಂದಿನಂತೆ ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಬಟ್ಟೆ ತಗೊಳೋದಾಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಒಂದು ಬಂದಿನ ಬಗ್ಗೆ ಏನನ್ನು ಹೇಳೋದು, ಏನನ್ನು ಕೇಳ್ಬೋದು ಅನ್ನೋದು ಗೊತ್ತಾಗ್ತಿಲ್ಲ. ಅಷ್ಟು ಒಂದು ಬಂದ್ ಅನ್ನೋ ಒಂದು ಫೀಲೇ ಬರ್ತಾ ಇಲ್ಲ ಅಂತ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಓಕೆ, ಬನ್ನಿ ವೀಕ್ಷಕರೇ, ನಮ್ಮ ಜೊತೆಗೆ ಈ ಒಂದು ರಸ್ತೆ ಬದಿ ವ್ಯಾಪಾರಿಗಳು ಕೂಡ, ಹಣ್ಣಿನ ವ್ಯಾಪಾರಿಗಳು ಕೂಡ ಯಾವ ರೀತಿ ಬಂದಿನ ಬಗ್ಗೆ ಏನೇನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ನಮಸ್ಕಾರ, ಹೇಳಿ ನಿಮ್ಮ ಹೆಸರು ಹೇಳಿ.
ಮಂಜುನಾಥ್.
ಈ ಬಂದಿನ ಬಗ್ಗೆ ನಿಮ್ಮ ಒಂದು ಏನು ಹೇಗೆ ಅನಿಸ್ತದೆ?
ಬಂದಿಗೆ ನಮ್ದು ಯಾವುದೇ ಸಪೋರ್ಟ್ ಇಲ್ಲ. ಯಾಕಂದ್ರೆ ನಾವು ದಿನನಿತ್ಯ ದುಡಿಮೆ ಮಾಡಿ ದುಡ್ಕೊಂಡ್ ತಿನ್ನೋರು. ಒಂದು ದಿವಸ ನಾವು ದುಡಿಮೆ ಮಾಡಲಿಲ್ಲ ಅಂದ್ರೆ ನಮ್ಮ ಮನ್ತನ ನಡೆಯಲ್ಲ. ಅವು ಇವು ಫೈನಾನ್ಸ್ ಕಟ್ಟೋವು ಇರ್ತವೆ, ಸಂಘ ಕಟ್ಟೋವು ಇರ್ತವೆ. ಹಂಗಾಗಿ ನಮಗೆ ಬಂದೆಲ್ಲ ನಡೆಯಲ್ಲ. ನಾವು ದುಡ್ಕೊಂಡ್ ತಿನ್ನಕ ಇಲ್ಲ, ನಾವು ಬಂದ್ ಮಾಡಕ್ಕೆ ಇಷ್ಟ.
ಒಟ್ಟಾರೆ ಬೆಳಗಿಂದ ಜನಸಂಖ್ಯೆ ಕಡಿಮೆ ಆಗಿದೆ, ಇಲ್ಲಿ ಬರೋದು ಹೋಗೋದಾಗಿರ್ಬೋದು.
ಇವತ್ತು ಜನಸಂಖ್ಯೆ ಎಲ್ಲ ಕಮ್ಮಿ ಆಗಿ ನಮ್ಮ ವ್ಯಾಪಾರ ಕೂಡ ಹೊಡ್ತ ಬಿದ್ದಿದೆ. ನಾವು ಇಷ್ಟೊತ್ತಾದ್ರೂ ಒಂದು 100 ರೂಪಾಯಿ ವ್ಯಾಪಾರ ಮಾಡಿಲ್ಲ.
ನಮಗೆ ಡೈಲಿ 400-500 ರೂಪಾಯಿ ಕಟ್ಟವೇ ಇರ್ತವೆ. ಇಲ್ಲೇ ವ್ಯಾಪಾರ ಮಾಡಿ.
ಒಟ್ಟಾರೆ ಈ ಬಂದ್ಗೆ ನಿಮ್ದು ಯಾವುದೇ ತರಹದ ಸಹಕಾರ ಕೂಡ ಇಲ್ಲ ಅಂತ ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಜೊತೆ ಆ ಆಟೋ ಚಾಲಕರಾಗಿರ್ಬೋದು, ಬಸ್ ಚಾಲಕರು ಕೂಡ ಇದ್ದಾರೆ. ಅವರು ಈ ಬಂದಿನ ಬಗ್ಗೆ ಏನೇನು ಹೇಳ್ತಾರೆ, ಅದರಲ್ಲೂ ಬಂದು ಅವ್ರ ಪ್ರಕಾರ ಅವ್ರ ಬೆಂಬಲ ಇದೆಯೋ ಇಲ್ವೋ ಅಂತ ಕೇಳೋಣ. ನಮಸ್ಕಾರ, ಹೇಳಿ ಸರ್.
ಮತ್ತೆ ಈಗೆಲ್ಲ ಈಗ ಬಂದ್ ಮಾಡ್ಕೊಂತ ಹೋದ್ರೆ ಜನ ಎದ್ರಿ ಬರಲ್ಲ, ಎಲ್ಲರಿಗೂ ತೊಂದ್ರೆ ಇದೆ. ಯಾವಾರ್ದಾರಿ ಆಗಲಿ, ಆಟೋ ಚಾಲಕರಿಗಾಗಲಿ, ಬಾಡಿಗೆಗಳಾಗಲ್ಲ, ಸಮಸ್ಯೆ ಎಲ್ಲರಿಗೂ ಇದೆ. ಮುಂದೆ ಮಾಡ್ಕೊಂತ ಹೋದ್ರೆ ಎಲ್ಲರಿಗೂ ತೊಂದ್ರೆ. ಈ ನಮೂನೆ ಮುಂದೆ ಮತ್ತೆ ಎಲ್ಲ ಜನರಿಗೂ ತೊಂದ್ರೆನೇ ಈ ನಮೂನೆ ಮಾಡ್ಕೊಂತ ಹೋದ್ರೆ. ನೋಡಿ, ಬಸ್ ಸ್ಟ್ಯಾಂಡಾಗ ಜನ ಇಲ್ಲ, ಈಗ ಬರೋರು ಯಾರು ಎದ್ರಿ ಬರಲ್ಲ.
ಒಟ್ಟಾರೆ ನಿಮ್ಮ ಪ್ರಕಾರ ಬಂದ್ಗೆ ಯಾವುದೇ ಸಹಕಾರ ನಿಮ್ದಿಲ್ಲ.
ಇಲ್ಲ, ಏನಿಲ್ಲ. ಮತ್ತೆ ಎಲ್ಲ ಜನ ಬಂದ್ರೆ ಎಲ್ಲರಿಗೂ ಒಳ್ಳೇದಾಗೋದು ಇದು.
ಇದರಲ್ಲೂ 2 ದಿವಸ ಬಂದನ್ನು ಕೂಡ ಹೇಳಿದ್ದಾರೆ. ಆ 2 ದಿವಸ ಬಂದಿನ ಬಗ್ಗೆ ಏನ್ ಹೇಳ್ತೀರಾ?
2 ದಿನ ಬಂದಾದ್ರೆ ಒಂದೇ ದಿನಕ್ಕೆ ಜನ ಬರಂಗಿಲ್ಲ, 2 ದಿನ ಬಂದಾದ್ರೆ ಮತ್ತೆಲ್ಲಿ ಬರ್ತಾರೆ? ಎದುರು ಎಲ್ಲರಿಗೂ ತೊಂದ್ರೆನೇ ಎಲ್ಲ ಆಗೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸೈಯದ್ ಸುಬೇದಾರ್ ಅಂತ.
ಓಕೆ, ಮತ್ತೊಬ್ರು ನಮ್ ಜೊತೆ ಆಟೋ ಚಾಲಕರಿದ್ದಾರೆ, ಅವ್ರು ಏನೇನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ.
ಬಂದ್ ಮಾಡೋದು ಇವತ್ತು ಒಳ್ಳೆ ರೀತಿಯಲ್ಲಿ ಬಂದ್ ಮಾಡ್ಬೋದು ಸರ್. ಈ ನಮ್ನಿ ಬಂದ್ ಮಾಡ್ಕೊಂಡ್ರೆ ದಿನದ ಕೂಲಿ ಕಾರ್ಮಿಕರು ಅಂದ್ರೆ ಇವತ್ತು ಅವತ್ತು ಇವತ್ತಿನ ದುಡಿದು ಇವತ್ತು ತಿನ್ಬೇಕಂತ ಇದ್ದವ್ರ ಜೀವನ ಹೆಂಗ್ ಹೇಳ್ರಿ? ಇವತ್ತೊಬ್ಬ ಆಟೋ ಡ್ರೈವರ್ ಆಗಿರ್ಬೋದು, ಯಾರೇ ಒಂದು ದಿನ ಒಂದು ಅಂಗಡಿ ತರಕಾರಿ ಮಾರೋರಾಗಿರ್ಬೋದು, ಏನೇ ಒಂದು ಮಾರೋ ದಿನ ಅಂತಾರದು ಇವತ್ತು ಕಷ್ಟ ಆಗುತ್ತೆ.
ಆಮೇಲೆ ಸೋಯಿ
ಬೈಕ್ ಮಾಡ್ಲಿ, ಅದನ್ನ ಒಳ್ಳೆ ರೀತಿಯಲ್ಲಿ ಮಾಡ್ಬೋದಲ್ಲ.
ಆಮೇಲೆ ಸೋಯಿ ಮಾಡ್ಲಿ ಎಲ್ಲಾದು ಒಂದ್ ನಮೂನೆ ಸೋಯಿ ಮಾಡೋದೈತೆ ಮಾಡ್ರಿ.
ಇವೆಲ್ಲ ರೇಟ್ ಕಮ್ಮಿ ಮಾಡೋಕ್ಕೆ ಅವ್ರು ಏನ್ ಮೇಲಿಂದ ಪ್ರೆಷರ್ ಐತೆ, ಮೇಲಿಂದ ಕಾಣೋದು ಏನ್ ಮಾಡೋದು ಮಾಡ್ಬೋದು. ಅದು ಬಿಟ್ಟು ಇವೆಲ್ಲ ಬಂದ್ ಮಾಡ್ಕೊಂಡ್ರೆ ಈಗ ಬ್ಯಾಂಕ್ ಎಲ್ಲ ರಜೆ ಮಾಡಿದ್ರೆ ಅವ್ರಿಗೆ ಏನಪ್ಪ ಮನುಷ್ಯನ ಕಷ್ಟ ಈಗ ದಿನಕೂಲಿ ಕಾರ್ಮಿಕರು ಏನ್ ಮಾಡ್ಬೇಕು?
ಹಾಲಿ ಬಸ್ಸಿದೆ ಸರ್,
ಮಾಡ ಒಳ್ಳೆ ರೀತಿಯಲ್ಲಿ ಮಾಡ್ಲಿ ಬಂದು. ಈ ರೀತಿ ಎಲ್ಲ ಮಾಡ್ಕೊಂಡ್ರೆ ದಿನ ಕೂಲಿ ಕಾರ್ಮಿಕರು ಹೆಂಗ್
ಸೋಯಿ ಮಾಡ್ಲಿ, ಸೋಯಿ ಎಲ್ಲಾರು ಒಳ್ಳೇದೇ ಸೋಯಿ ಮಾಡಿದ್ರೆ.
ಒಟ್ಟಾರೆ ನಿಮ್ಮ ಪ್ರಕಾರ 2 ದಿನ ಬಂದ್ ಅವಶ್ಯಕತೆ ಇದ್ದಿಲ್ಲ, ಅದು ಒಟ್ಟಾರೆ ಒಳ್ಳೆ ರೀತಿಯ ಬಂದನ್ನ ಮಾಡಬೇಕು ಅಂತ ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ.
ಒಂದ್ ದಿವಸ ಮಾಡಿದ್ರೆ ಲಾಕಿತ್ತು.
ಎಸ್, ಮತ್ತಷ್ಟು ಮಗದಷ್ಟು ಏನೇನು ಹೇಳ್ತಾರೆ ನಮ್ಮ ಪಬ್ಲಿಕ್ಸ್ ನೋಡೋಣ. ಅದರಲ್ಲೂ ನಮ್ಮ ಜೊತೆ ಬಸ್ ಕಂಡಕ್ಟರ್ ಆಗಿರ್ಬೋದು, ಅದರಲ್ಲಿ ಈ ಒಂದು ಏಜೆಂಟ್ರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಈ ಬಂದಿನ ಬಗ್ಗೆ ಏನೇನು ಹೇಳ್ತಾರೆ ಅನ್ನೋದು ಕೇಳೋಣ. ಹೇಳಿ ಸರ್, ನಿಮ್ಮ ಹೆಸರು ಹೇಳಿ ಸರ್.
ಮಂಜುನಾಥ.
ಯಾವ ರೀತಿ ಬಂದಿನ ನಿಮಗೆ ಬೆಂಬಲ ಇದೆಯಾ ಅಥವಾ ಇಲ್ವಾ?
ನಮ್ದೇನು ಬೆಂಬಲ ಇಲ್ಲ ಸರ್ ಬಂದ್ಗಾಗಿ. ಇಲ್ಲಿ ನಾವು ದಿನ ಅವತ್ತಿನ ದುಡಿದು ಅವತ್ತೇ ತಿನ್ಬೇಕು ಸರ್ ನಾವು.
ಯಾಕೆ ಇಲ್ಲ, ಏನಿಲ್ಲ, ಏನಕ್ಕೆ?
ಹಂಗಾಗಿ ಮತ್ತೆ ಬಸ್ ಓಡಿಸ್ಲೇಬೇಕು, ನಾವು ಕರ್ತವ್ಯ ಮಾಡಲೇಬೇಕು. ಮತ್ತೆ ಹಿಂಗಾದ್ರೆ ಮತ್ತೆ ದಿನಗೂಲಿ ನಾವು ಮಾಡೋದು ಸರ್. ನಾವು ಈ ಥರ ಬಂದ್ ಮಾಡ್ಕೊತ ಹೋದ್ರೆ ಮತ್ತೆ ಏನು ಉಳಿತೈತೆ ಸರ್?
ಒಟ್ಟಾರೆ ಜನಸಂಖ್ಯೆ ಬರೋದು ಕಡಿಮೆ ಆಗುತ್ತೆ ಈ ಒಂದು ಬಂದಿನಿಂದ, ಹಾಗಾಗಿ ನಮ್ಗೆ ಬಸ್ ಓಡಾಡೋರ್ಗೆ ಬರೋರ್ಗೆ ತುಂಬಾ ತೊಂದರೆ ಆಗ್ತಿದೆ ಅಂತ ಕೂಡ ವ್ಯಕ್ತಪಡಿಸ್ತಿದ್ದಾರೆ.
ಜನ ಬರ್ತಾ ಇದಾರ, ಜನರಿಗೆ ಏನ್ ಹೇಳ್ತಾರೆ?
ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಜನರಿಗೆ ಈ ಥರ ಬಂದ್ ಆಚರಿಸ್ಕೊಂತ ಹೋದ್ರೆ ಯಾರು ಉದ್ಧಾರ ಆಗಲ್ಲ. ಬಂದು ಈ ಥರ ಮಾಡ್ಕೊಂಡು ಹೋದ್ರೆ ಏನೂ ಆಗಲ್ಲ.
ಓಕೆ, ಒಟ್ಟಾರೆ ಬಂದಿನ ಬಗ್ಗೆ ಇವರ ಬೆಂಬಲ ಯಾವುದು ಕೂಡ ವ್ಯಕ್ತಪಡಿಸ್ತಿಲ್ಲ. ಮತ್ತೊಬ್ರು ನಮ್ ಜೊತೆಗಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಹೇಳಿ ಸರ್. ಹೇಳಿ.
ಜಂಗ್ಲಿ ಅವ್ರು ಏನ್ ಹೇಳ್ತಾರೆ?
ಸಾರ್ವಜನಿಕರು ತೊಂದರೆ ಆಗುತ್ತೆ.
ಇಲ್ಲ ಮಾಡಿದ್ರೆ ಸಂಪೂರ್ಣ ಎಲ್ಲ ಬಂದ್ ಮಾಡ್ಬೋದು, ಇಲ್ಲ ಅಂದ್ರೆ ಮಾಡಬಾರ್ದು.
ಒಟ್ಟಾರೆ ಇವರು ಹೇಳ್ತಿದ್ದಾರೆ ಸಂಪೂರ್ಣವಾಗಿ ಬಂದ್ ಮಾಡ್ಬೇಕು, ಅರ್ಧ ಬಂದ್ ಅರ್ಧ ಬಂದ್ ಮಾಡಬಾರ್ದು, ಒಟ್ಟಾರೆ ಪೂರ್ತಿ ದಾವಣಗೆರೆ ಬಂದ್ ಆದಿದ್ರೆ ಇನ್ನೂ ಚೆನ್ನಾಗಿ ಕೂಡ ಅಂತ ಹೇಳ್ತಾ ಇದ್ದಾರೆ. ಓಕೆ ಸರ್, ಈ ಬಂದಿಗೆ ನಿಮ್ಮ ಬೆಂಬಲ ಎಷ್ಟಿದೆ? 50% ಇದೆ ಅಂತ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಈ ಬಂದಿನ ಹಿನ್ನೆಲೆ ಏನು ಸರ್?
ಒಳ್ಳೇದಾದ್ರೆ ಸಾಕು.
ಒಟ್ಟಾರೆ ಬೇಡಿಕೆಗಳೆಲ್ಲ ಈಡೇರಿಸಿದ್ರೆ ಸಾಕು ಅಂತ ಕೂಡ 50% ಕೂಡ ನನ್ನ ಬೆಂಬಲ ಇದೆ ಅಂತ ಕೂಡ ವ್ಯಕ್ತಪಡಿಸಿದ್ದಾರೆ.
ಬೇಡಿಕೆಗಳೆಲ್ಲ
ಮತ್ತೊಬ್ರು ನಮ್ ಜೊತೆಗಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಹೇಳಿ ಸರ್.
ಜನರಿಗೆ ಏನಿಲ್ಲ, ನಾರ್ಮಲ್ ಆಗಿ ಎಲ್ಲ ಓಡಾಡಕ್ ಓಡಾಡ್ಬೋದು, ಏನೂ ತೊಂದರೆ ಇಲ್ಲ. ನಾರ್ಮಲ್ ಆಗಿ ಎಲ್ಲ ಓಡಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಮಗೆ ಈ ಬಂದಿನಿಂದ ನಮ್ಮ ಬಸ್ ಮಾಲೀಕರಿಗೆ, ಡ್ರೈವರ್ ಕಂಡಕ್ಟರ್ಗೆ ಬಹಳ ತೊಂದರೆ ಆಗಿದೆ. ಈ ಜನಗಳು ಏನಾದ್ರೆ ಅಡ್ಡಾಡೋದಕ್ಕೆ ನಾರ್ಮಲ್.
ಒಟ್ಟಾರೆ 2 ದಿನ ಬಂದ್ ಕೂಡ ಇದೆ ಅಲ್ವಾ? 2 ದಿನ ಮಾಡ್ತಾ ಇದ್ದಾರೆ. ಆ 2 ದಿನದ ಅವಶ್ಯಕತೆ ಇತ್ತ ಅಥವಾ ಇಲ್ವಾ?
ಅವ್ರಿಗೆ ಇದೆ ಸರ್, ಅವ್ರಿಗೆ ಇದೆ. ಅದು ಅದರಿಂದ ನಮಗೆ ಎಲ್ಲ ಒಳ್ಳೇದಾಗಿದೆ, ನಮಗೆ ಒಳ್ಳೇದಾಗಬೇಕಂತ ಮಾಡಲೇಬೇಕು.
ಒಟ್ಟಾರೆ ನಿಮ್ಗೆ ಎಷ್ಟು ಪರ್ಸೆಂಟ್ ಬೆಂಬಲ ಇದೆ? ನಿಮ್ದು
ನಮ್ದು 70%.
70% ಬೆಂಬಲ ಕೂಡ ಇದೆ ಅಂತ ವ್ಯಕ್ತಪಡಿಸಿದ್ದಾರೆ ನಮ್ಮ ಬಸ್ ಚಾಲಕರು. ಮತ್ತಷ್ಟು ಏನನ್ನ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ಇಬ್ರು ಬಸ್ ಚಾಲಕರು ನನ್ನ ಜೊತೆಗಿದ್ದಾರೆ, ಅವರು ಏನು ಹೇಳ್ತಾರೆ ಈ ಬಂದಿನ ಬಗ್ಗೆ, ಎಷ್ಟು ಪರ್ಸೆಂಟ್ ಅವರು ಬೆಂಬಲವನ್ನ ನೀಡ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ.
ಬಸ್ ಏಜೆಂಟ್
ನಮಸ್ಕಾರ, ಹೇಳಿ ಸರ್.
ಸರ್, ಈ ಸ್ಟ್ರೈಕ್ ಮಾಡಿರೋದ್ರಿಂದ ಪೂರ್ತಿ ಬಂದ್ ಮಾಡೋದ್ರಿಂದ ಬಸ್ ಚಾಲಕರಿಗೆ ಬಹಳ ಒಳ್ಳೇದು. ಇದು ಬಂದು ಸಂಪೂರ್ಣ ಬಂದ್ ಮಾಡ್ಬೇಕಾಯ್ತು. ಅರ್ಧಂಬರ್ಧ ಬಂದ್ ಮಾಡೋದ್ರಿಂದ ಇದು ಬಂದ್ ಅನಿಸ್ತಾ ಇಲ್ಲ, ಇದು ಪೂರ್ತಿಯ ಸಂಪೂರ್ಣ ಬಂದ್ ಮಾಡ್ತಾ ಇಲ್ಲ. ಬಂದು ಮಾಡಿದ್ರೆ ಬಹಳ ಒಳ್ಳೇದು ಡ್ರೈವರ್ಗಳಿಗೆ, ಚಾಲಕರಿಗೆ ಬಹಳ ಒಳ್ಳೇದು. ಇದು ಆಕ್ಸಿಡೆಂಟ್ ಆದ್ರೆ ಇದು ಈ ಇದು ಅಂತದ್ದು DL ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಈ ಇದು ಅಂತದ್ದು ಜೈಲು ಶಿಕ್ಷೆ ಕೊಡ್ತೀವಿ ಅಂತಾರೆ. ಇದರಿಂದ ಮಾಡೋದ್ರಿಂದ ಚಾಲಕರು ಯಾರು ಕೆಲಸ ನಿರ್ವಹಿಸಲ್ಲ, ಕೆಲಸ ಮಾಡಲ್ಲ ಅಂತ ಮಾಡ್ತಾರೆ ಸರ್. ಸಂಪೂರ್ಣ ಬಂದ್ ಮಾಡಿದ್ರೆ ಒಳ್ಳೇದೇ. 2 ದಿವಸ ಮಾಡೋದ್ರಿಂದ ನಾವು 80-90% ಬೆಂಬಲ.
ಒಟ್ಟಾರೆ 90% ನನ್ನ ಬೆಂಬಲ ಕೂಡ ಇದೆ ಅಂತ ವ್ಯಕ್ತಪಡಿಸಿದ್ದಾರೆ. ಓಕೆ, ಮತ್ತೊಬ್ರು ನಮ್ ಜೊತೆಗಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಹೇಳಿ ಸರ್.
ಏ ಮಾತಾಡ್ರಿ.
ಏನ್ ಮಾಡ್ತಿದ್ರ? Driver. Okay, ಈ ಬೆಂಬಲ ನಿಮ್ಗೆ ಎಷ್ಟು ಪರ್ಸೆಂಟ್ ಬೆಂಬಲ ಇದೆ ನಿಮ್ಗೆ ಈ ಒಂದು ಸ್ಟ್ರೈಕ್ಗೆ? 50% ಇದೆ. ಒಟ್ಟಾರೆ 2 ದಿನ ಬೆಂಬಲ ಅಂತ 2 ದಿನ ರಜೆ ಬೇಕಿತ್ತಾ ಅಥವಾ 2 ದಿನ ಬಂದ್ ಬೇಕಿತ್ತಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಹೇಳಿದ್ವಲ್ಲ, ಬಂದ್ ಮಾಡಿದ್ರು ಫುಲ್ ಬಂದ್ ಮಾಡಿದ್ರೆ ಸಮಸ್ಯೆ ಇಲ್ಲ. ಈಗ ಅರ್ಧ ಬರ್ಧ ಬಂದ್ ಮಾಡಿ ಬಹಳ ಸಮಸ್ಯೆ.
ಅಣ್ಣ ಒಂದ್ ನಿಮಿಷ ಕೊಡ ಇಲ್ಲಿ, ಮೈಕ್ ಕೊಡಿ ನನಗೆ.
ಒಟ್ಟಾರೆ
ಪ್ಯಾಸೆಂಜರ್ಗಳಿಗೂ ಸಮಸ್ಯೆ, ನಮಗೂ ಸಮಸ್ಯೆ, ಸಮಸ್ಯೆ.
ಅಣ್ಣ ಒಂದೇ ಒಂದ್ ಮಾತು ಮೈಕ್ ಕೊಡೋಣ ಇಲ್ಲಿ.
ಓಕೆ, ಮತ್ತೊಬ್ರು ನಮ್ ಜೊತೆಗಿದ್ದಾರೆ, ಹೇಳಿ.
ಯಾಕಂದ್ರೆ ಕೂಲಿ ಕೆಲ್ಸಕ್ಕೆ ಹೋಗೋರ್ ಇರ್ತಾರ, ಸ್ಕೂಲ್ ಕಾಲೇಜ್ ಇರ್ತದ, ಹೋಗೋರ್ ಇರ್ತಾರ, ಹೌದಾ?
ಸ್ಟ್ರೈಕ್ ಮಾಡಿದ್ರೆ ಹೆಂಗ್ ಮಾಡಕ್ ಬಂದ ಸ್ಟ್ರೈಕ್? ಒಂದ್ ಗಾಡಿ ಅಡ್ಡಾಡ್ಬಾರ್ದು ಅಂತ ಸ್ಟ್ರೈಕ್ ಮಾಡ್ಬೇಕು, ಇಲ್ಲ ಸ್ಟ್ರೈಕ್ ಮಾಡಕ್ ಹೋಗ್ಬಾರ್ದು.
ಟೈಮಿಗೆ ಸರಿಗೆ ಹೋಗ್ಬೇಕು. ಬಸ್ ಇಲ್ಲ, ಆಟೋ ಇಲ್ಲ ಅಂದ್ರೆ ಹೆಂಗ್ ಹೋಗ್ ಜನ ಹೆಂಗ್ ಇದ್ ಮಾಡ್ತಾರ? ಯಾಕ್ ಬಂದ್ ಮಾಡ್ಬೇಕು?
ಕಾರಣ ಇಲ್ಲಿ ಕಡೆಗೆ
ಒಟ್ಟಾರೆ ಇವರು ಬಂದ್ ಮಾಡುವುದು ತಪ್ಪು ಅಂತ ಕೂಡ ವ್ಯಕ್ತಪಡಿಸ್ತಿದ್ದಾರೆ.
ತಪ್ಪು. ಹೌದು,
ಯಾಕೆ ತಪ್ಪು?
ಯಾಕೆ ತಪ್ಪು ಅಂದ್ರೆ ಕಾಲೇಜ್ ಇರ್ತಾವ, ಸ್ಕೂಲ್ ಮಕ್ಳು ಇರ್ತಾವ, ಆಟೋ ನಮಗೆ ಕೂಲಿ ಕಾರ್ಮಿಕರಿಗೆ ಆಟೋ ಇಲ್ಲ, ಬಸ್ ಇಲ್ಲ, ಹೆಂಗ್ ಹೋಗ್ಬೇಕು ನಾವು?
ಒಟ್ಟಾರೆ ಬಂದ್ ಮಾಡೋ ತಪ್ಪು ಕೂಡ ಅಂತ ಹೇಳ್ತಾ ಇದ್ದಾರೆ. ಮತ್ತೊಬ್ರು ನಮ್ ಜೊತೆ ಚಾಲಕರಿದ್ದಾರೆ, ಅವ್ರು ಏನೇನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಹೇಳಿ.
ಅಣ್ಣ, ಸ್ಟ್ರೈಕ್ ಮಾಡಿದ್ರೆ ಒಂದ್ ಗಾಡಿ ಯಾವ ಓಡಾಡಬಾರ್ದು, ಹಂಗಿದ್ರೆ ಸ್ಟ್ರೈಕ್ ಮಾಡ್ಬೇಕು, ಇಲ್ಲಾಂದ್ರೆ ಸ್ಟ್ರೈಕ್ ಮಾಡಕ್ಕೆ ಹೋಗ್ಬಾರ್ದು. ಏನಕ್ಕೆ ಸ್ಟ್ರೈಕ್ ಮಾಡ್ಬೇಕು? ಹೌದು ಹೌದಾ?
ಹೌದು.
ಎಲ್ಲರಿಗೂ ತೊಂದರೆ ಮಾಡೋದಲ್ಲ, ಮಾಡಿದ್ರೆ ಎಲ್ಲರೂ ಮುತುವರ್ಜಿ ತಗೊಂಡು ಸ್ಟ್ರೈಕ್ ಮಾಡ್ಬೇಕು, ಇಲ್ಲಾಂದ್ರೆ ಸ್ಟ್ರೈಕ್ ಮಾಡಕ್ ಹೋಗ್ಬಾರ್ದು. ಎಲ್ಲರಿಗೂ ತೊಂದ್ರೆನೇ ಆಗೋದು.
ದೊಡ್ಡದಾಗ ಅವ್ರು ಹೇಳ್ತಾರೆ, ಮೋದಿಯವ್ರು ಹೇಳ್ತಾರೆ, ಏ ಭಾರತ್ ಬಂದ್
ಮಾಡಂಗಿದ್ರೆ ಕರೆಕ್ಟಾಗಿ ಮಾಡ್ಬೇಕು. ಮೊನ್ನೆ ಕೇರಳಕ್ಕೆ ಹೋದ್ವಿ, ಮೊನ್ನೆ ಸ್ಟ್ರೈಕ್ ಮಾಡಿದ್ವಿ ಕೇರಳದಾಗೆ, ಒಂದು ಆಟೋನು ಸಮೇತ ಅವ್ರ ಮುಂದಕ್ಕೆ ಮೂವ್ ಮಾಡಿಲ್ಲ. ಆ ತರ ಸ್ಟ್ರೈಕ್ ಮಾಡ್ಬೇಕು. ಇಲ್ಲಾಂದ್ರೆ ಒಂದ್ ಈ KSRTC ನಿಲ್ಸಿದ್ದಾರೆ, ಪ್ರೈವೇಟ್ ಓಡಾಡ್ತವೆ, ಅದೇ ತರ ಸ್ಟ್ರೈಕ್ ಮಾಡ್ಬೇಕು.
ಇಲ್ಲ, KSRTC ಓಡಾಡ್ತದವಲಯ.
ಇವಾಗ ಮತ್ತೆ ಬಿಟ್ಟಾರಂತೆ, ಏನಕ್ಕೆ ಸ್ಟ್ರೈಕ್ ಮಾಡ್ಬೇಕು?
ಸರಿ ಬಸವ. ಅಂದ್ರೆ ಮುಂಜಾನೆ ಮಾತ್ರ ಕೂಡ ಗಾಡಿಗಳು ಓಡಾಡ್ತಿದ್ದವು, ಯಾಕೆ ಸ್ಟ್ರೈಕ್ ಮಾಡ್ಬೇಕು ಅಂತ ಕೂಡ ವ್ಯಕ್ತಪಡಿಸಿದ್ದಾರೆ.
ಏನಕ್ಕೆ ಸ್ಟ್ರೈಕ್ ಮಾಡ್ಬೇಕು?
ವೀಕ್ಷಕರೇ, ಇವತ್ತು ನಗರದಲ್ಲಿ KSRTC bus stand ಅಲ್ಲಿ ಕೂಡ ನಾನಿದ್ದೀನಿ. ಅಲ್ಲಿ ಕೂಡ ಯಾವ ರೀತಿ ಒಂದು ಪ್ರಯಾಣಿಕರಿಲ್ಲದ ಹಾಗೆ ಎಲ್ಲಾ ಬಸ್ಸು ಕೂಡ ಯಾವ ರೀತಿ ಹೇಗೆ ನಿಂತಿದೆ ಹಾಗಾಗೆ ನಿಂತಿದೆ. ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ನಿಂತಿದೆ ಅನ್ನೋದು. ಅದೇ ಕೂಡ ಈ ಒಂದು ಬಂದಿನ ಹಿನ್ನೆಲೆಯಲ್ಲಿ ಕೂಡ ಈ ಬಸ್ ಸ್ಟ್ಯಾಂಡ್ ಕೂಡ ಯಾವ ಪ್ರಯಾಣಿಕರು ಕೂಡ ಪ್ರಯಾಣಿಸ್ತಿಲ್ಲ ಅಂತ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಎಸ್, ಬನ್ನಿ, ನಮ್ಮ ಜೊತೆ ಮತ್ತೊಬ್ರು ಹಿರಿಯರು ಕೂಡ ಇದ್ದಾರೆ. ಅವರು ಈ ಬಂದಿನ ಹಿನ್ನೆಲೆಯ ಬಗ್ಗೆ ಏನೇನು ಹೇಳ್ತಾರೆ ಅನ್ನೋ ಅಂತ ಕೇಳೋಣ. ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ರಾಮಚಂದ್ರ ಅಂತೇಳಿ, ನಿವೃತ್ತ ಸಹಾಯಕ ಉದ್ಯೋಗಾಧಿಕಾರಿ. ಭಾರತ ಬಹಳ ದೊಡ್ಡ ದೇಶ.
ಹೌದು,
ಇಂತಹ ದೇಶದಲ್ಲಿ ಈ ಥರದ ಬಂದ್ಗಳು ಏನು ಆಗಾಗ ಆಗ್ತಾಯಿದೆ, ಇದರಿಂದ ಯಾವ ಪರಿಹಾರವೂ ಖಂಡಿತವಾಗಿ ಸಿಗೋದಿಲ್ಲ. ಇದು ಕೇವಲ ಸಾಮಾನ್ಯ ಜನರಿಗೆ ಏನಿದ್ದಾರೆ, ಸಾಮಾನ್ಯ ವರ್ಗದವರು, ಅವರಿಗೆ ತೊಂದರೆ ಕೊಡ್ತಕ್ಕಂತಹ ಒಂದು ವ್ಯವಸ್ಥೆ ಬಿಟ್ಟರೆ ಇದರಿಂದ ಏನೂ ಉಪಯೋಗ ಆಗ. ಯಾಕಂದರೆ ಇದು ಬಹಳ, ನಾನು ಈಗಾಗಲೇ ಹೇಳಿದಾಗ ಇದು ಬಹಳ ದೊಡ್ಡ ದೇಶ. ಸಣ್ಣ ದೇಶಗಳಲ್ಲಿ, ಸಣ್ಣ ಸಣ್ಣ ದೇಶಗಳಲ್ಲಿ ಏನಾದರೂ ಪ್ರತಿಭಟನೆ ಆದರೆ ತಕ್ಷಣವೇ ಅದರ ಬಗ್ಗೆ ಗಮನವನ್ನು ಕೊಡಬೇಕಾಗುತ್ತೆ, ಕೊಡ್ತಾರೆ, ಅದಕ್ಕೆ ಪರಿಹಾರ ಸಿಗ್ತದೆ. ಅದು ಅಂಥ ಸಣ್ಣ ದೇಶಗಳಲ್ಲಿ. ಬಟ್ ಇದು ನಾನು ಈಗಾಗಲೇ ಹೇಳಿದಾಗ ಇದು ಬಹಳ ಕಷ್ಟ. ಜನಸಂಖ್ಯೆ ವಿಪರೀತ, ನಾನಾ ರೀತಿ ಜಾತಿಯ ವ್ಯವಸ್ಥೆ, ಈ ಒಂದು ವ್ಯವಸ್ಥೆಯಲ್ಲಿ ಇದು ಅಷ್ಟು ಸಮ್ಮತವಲ್ಲ ಅಂಥೇಳಿ ನನ್ನ ಅಭಿಪ್ರಾಯ ಖಂಡಿತವಾಗಿ.
ನಿಮ್ಮ ಅಭಿಪ್ರಾಯ ಸರ್.
ಹೌದು.
ಅದರಲ್ಲೂ 2 ದಿವಸ ರಜೆ ಘೋಷಿಸಿದ್ದಾರೆ, ಅದರಲ್ಲೂ 2 ದಿವಸ ಬಂದನ್ನು ಮಾಡಬೇಕು, ಶಾಲೆ ಕಾಲೇಜ್ ಕೂಡ ರಜೆ ಘೋಷಿಸಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಶಾಲಾ ಕಾಲೇಜುಗಳು ಇವತ್ತಿನ ದಿವಸ ಶಿಕ್ಷಣ ಬಹಳ ಬಹಳ ಅಗತ್ಯ, ಇವತ್ತು ಬಹಳ ಪ್ರಮುಖವಾದಂತಹ ಒಂದಿದು.
ಪ್ರಮುಖವಾಗಿ
ಆಮೇಲೆ ಶಿಕ್ಷಣ ಎಷ್ಟು ಶಿಕ್ಷಣದ ಬೆಳವಣಿಗೆ ಆಗುತ್ತೋ ಅಷ್ಟು ವಿಕಾಸವಾಗುತ್ತೆ, ಮನುಷ್ಯ ಅಭಿವೃದ್ಧಿ ಪಥದ ಕಡೆಗೆ ದೇಶ ಹೋಗುತ್ತೆ ಅಂತ. ಯಾವ ವ್ಯವಸ್ಥೆ ಇದಕ್ಕೆ ಉತ್ತೇಜನವನ್ನು ಕೊಡಬೇಕೋ ಅದೇ ವ್ಯವಸ್ಥೆ ಹೀಗೆ ಬಂದಿಗೆ ಪುರಸ್ಕಾರ ಮಾಡೋದ್ರ ಜೊತೆಗೆ ಈ ಒಂದು ಶಿಕ್ಷಣದ ಅವನತಿ ಕಡೆ, ಅಂದರೆ ಬಹಳ ಅವನತಿ ಆಗ್ತಾ ಇದೆಯೇನೋ ಅಂತ ಮಕ್ಕಳಿಗೆ ಇದು ಬಹಳ ಕೆಟ್ಟ ಪರಿಣಾಮ. ಈ ಒಂದು ಬಂದು ಶಾಲಾ ಕಾಲೇಜುಗಳು ಹಗಲೆಲ್ಲ ಬಂದಾಗೋದು, ಈ ಒಂದು ಬಂದ್ ನೆಪದಲ್ಲಿ ಈ ಶಾಲಾ ಕಾಲೇಜುಗಳು ಬಂದಾಗ ಅಂತಹ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಒಟ್ಟಾರೆ ಸರ್, ಈ ಕಾರ್ಮಿಕರಿಗೆ ಕಾಯಂಗೊಳಿಸಬೇಕು ಅನ್ನೋ ಈ ಒಂದು ಸ್ಟ್ರೈಕ್ ಆಗಿ ಘಟನೆ ನಡೀತಿದೆ, ಸ್ಟ್ರೈಕ್ ನಡೀತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಸಂಘಟನೆ ಮಾಡ್ತಿರೋದು ಅದೇ ಅಲ್ವಾ? ಈ ಒಂದು ಕಾರ್ಮಿಕರನ್ನು ಕಾಯಂಗೊಳಿಸಬೇಕು, ಎಲ್ಲಾ ಕ್ಷೇತ್ರದಲ್ಲಿ ಏನೇನು ಕೆಲಸ ಮಾಡ್ತಾರೋ ಅವರೆಲ್ಲರಿಗೂ ಒಂದು ಒಳ್ಳೆ ವೇತನ ಆಗಿರ್ಬೋದು, ಎಲ್ಲಾ ಕಡೆ ನಡೀತಾ ಇದೆ ಸ್ಟ್ರೈಕ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲವನ್ನೂ ಕೂಡ ಈಗ ಖಾಸಗಿ ಕಂಪನಿಗಳಲ್ಲಿ, ಖಾಸಗಿ ವಲಯಗಳಲ್ಲಿ ಸಾಕಷ್ಟು ಜನ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿಯ ಸಮಸ್ಯೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ನಾವು ಸರ್ಕಾರವೇ ಮಾಡಬೇಕು, ಸರ್ಕಾರವೇ ಮಾಡಬೇಕು ಅಂದರೆ ಹೇಗೆ? ಇದು ಎಲ್ಲರ ಜವಾಬ್ದಾರಿ. ಏನು ಸಾರ್ವಜನಿಕರಿದ್ದಾರೆ, ಸಾರ್ವಜನಿಕರದು ಕೂಡ ಜವಾಬ್ದಾರಿ ಇರ್ತದೆ, ಖಾಸಗಿ ಕಂಪನಿಗಳದ್ದು ಜವಾಬ್ದಾರಿ ಇರುತ್ತೆ. ಪ್ರತಿಯೊಂದಕ್ಕೂ ಕೂಡ ನಾವು ಸರ್ಕಾರದ ಮೇಲೆ ಎಲ್ಲ ಜವಾಬ್ದಾರಿಯನ್ನು ಹಾಕೋದು ಆದಷ್ಟು ಒಳ್ಳೆಯದಲ್ಲ ಅಂತ.
ಆದ್ರೆ ನಿಮ್ ಪ್ರಕಾರ ಒಟ್ಟಾರೆ ಎಷ್ಟು ಈ ನಿಮ್ಮ ಬಂದ್ಗೆ ಎಷ್ಟು ಬೆಂಬಲ ಇದೆ ಸರ್?
ನನಗೆ ಇದು ಅದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಾನು ಹೇಳಿದ್ನಲ್ಲ ಸರ್.
ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಕೂಡ ವ್ಯಕ್ತಪಡಿಸಿದ್ರು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಬಸವರಾಜ್, Sakshi TV Kannada, Davanagere.
Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.